ಹಾಯ್ ಫ್ರೆಂಡ್ಸ್, ಇದು ಮಾರನೇ ದಿನ ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೆನ್ನೆನೆ ಐಟಮ್ಸ್ ಎಲ್ಲ ಏನೇನು ಬೇಕು ಮನೆ ಕಟ್ಟೋಕೆ ಅದಕ್ಕೆ ಇದಕ್ಕೆ ಒಡಿಸ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡ್ವಿ. ಭಾನುವಾರ ಆಗಿರೋದ್ರಿಂದ ಈ ಕಡೆ ಅಂಗಡಿಗಳು ಏನೂ ತೆಗ್ದಿರಲ್ಲ ಫ್ರೆಂಡ್ಸ್. ಅದಕ್ಕೆ ಇವತ್ತು ಬೆಳಗ್ಗೆ ಎದ್ದು ಈಗ ಟೈಮ್ ಬಂದು ಏಳುವರೆ ಫ್ರೆಂಡ್ಸ್. ಇಷ್ಟೊತ್ತಿಗೆ ಹೋಗೈತೆ ಶಿವ. ಅಂಗಡಿಗಳು ಓಪನ್ ಇದ್ದರೆ ಏನೇನು ಬೇಕೆಲ್ಲ ತೆಗ್ದಾಕ್ಬಿಟ್ಟು ಹೋಗೋಣ ನಮ್ಮ ಪಾಡಿಗೆ ನಾವು ಅಂತ ಅಂದ್ಬಿಟ್ಟು ಏನೇನೋ ಪ್ಲ್ಯಾನ್ ಮಾಡ್ಕೊಬತ್ತೀವಿ ಫ್ರೆಂಡ್ಸ್. ಆಗೋದೇ ಇಲ್ಲ ಕೆಲಸಗಳು, ಹಿಂಗೆ ಆಗ್ತೈತೆ. ಆಗೋದಿಲ್ಲ ಅನ್ನೋದಕ್ಕಿಂತ ಭಾನುವಾರ ಬಂದರೆ ಯಾವ ಕೆಲಸನೂ ಆಗಲ್ಲ ಫ್ರೆಂಡ್ಸ್. ಭಾನುವಾರ ಅಂಗಡಿಗಳು ಓಪನ್ ಫ್ರೆಂಡ್ಸ್, ಕೋಳಿ ಒದ್ದಾಡ್ತೈತೆ. ಇವತ್ತು ಕುಯ್ಯೋಕ್ಕೆ ಪ್ಲ್ಯಾನ್ ಮಾಡಿದರು ಫ್ರೆಂಡ್ಸ್. ಶಿವ ನಾನು ತಿನ್ನಲ್ಲ ಅಂತ ಹೇಳ್ತು. ಒಳ್ಳೆ ಬುದ್ಧಿ ಬಂದೈತೆ ಸದ್ಯ. ಸೋಮವಾರ ಬೇರೆ, ಅದಕ್ಕೆ ಅವ್ರು ಕುಯ್ಕೊಂಡು ತಿಂತಾರೆ. ನಾವು ಹೊರಡ್ಬೇಕು ಫ್ರೆಂಡ್ಸ್. ಯಾರೂ ಇಲ್ಲ ಮನೆ ಹತ್ರ, ಇಷ್ಟೊತ್ತಿಗೆ ಹೊರಟವ್ರೆ. ಮೇಕೆ ಹಸು ಕುರಿ ಎಲ್ಲ ಇಲ್ಲೇ ಕಟ್ಟಾಕೋದ್ರಿಂದ ಕೆಲಸ ಇರ್ತಿತ್ತು ಫ್ರೆಂಡ್ಸ್ ಜಾಸ್ತಿ. ಇಲ್ಲಿ ತೋಟದಲ್ಲಿ ಕಟ್ಟಾಕೋತಾರಲ್ಲ, ಕಸ ಗಿಸ ಎಲ್ಲ ಗುಡ್ಸೋದು ಅಲ್ಲೇ ಇರ್ತೈತೆ. ಹಂಗಾಗಿ ಅನ್ನಕ್ಕೆ ಇಟ್ಬಿಟ್ಟು ಹೋಗೋರೆ ಫ್ರೆಂಡ್ಸ್. ಅನ್ನ ಕರೆಕ್ಟಾಗಿ ಆಗೈತೆ. ಬೆಳಕಾಗೋಷ್ಟರಲ್ಲಿ ಇವರಿಬ್ಬರು ಬಂದವ್ರೆ ಫ್ರೆಂಡ್ಸ್. ಮತ್ತೆ ಎರಡು ಕೋಳಿ ತೊಗೊಂಡವ್ರೆ. ಎಷ್ಟು ಗುಂಡು ಕಂಡುಕೈತೆ, ಒಳ್ಳೆ ಚರ್ಬಿ. ಶ್ರಾವಣ ಬಿಟ್ಬಿಟ್ಟಿದ್ದೀನಿ. ಬರೀ ಅನ್ನ ಯಾಕೆ ಅಂದರೆ ಫ್ರೆಂಡ್ಸ್, ಮಟನ್ ಸಾರು ಐತೆ, ಅದರಲ್ಲೇ ತಿಂತಾರೆ ಅವರು. ಅವರು ವಾರ ಒಪ್ಪತ್ತೇನು ಮಾಡಲ್ಲ ಫ್ರೆಂಡ್ಸ್. ಹೇಳಿ ಒಂದು ಸಲ ಹೇಳಿದ್ನಲ್ಲ, ದೇವ್ರು ಹುಚ್ಚು ಅಂದರೆ ನಮ್ಮ ಫ್ಯಾಮಿಲಿಯಲ್ಲಿ ನಾನು ಒಬ್ಳೇನೇನೆ. ಅವರು ದೇವಸ್ಥಾನಕ್ಕೆ ಹೋಗಲ್ಲ, ವಾರ ಒಪ್ಪತ್ತು ಅಂಥದ್ದೇನು ಇರಲ್ಲ, ಹಾಗಾಗಿ ತಿನ್ಕೊತಾರೆ. ನಾನು ಹೊರಗಡೆಯಿಂದ ತರಿಸ್ಕೋಬೇಕು ಫ್ರೆಂಡ್ಸ್. ಶಿವಾಗ ಅನ್ನ ಮಾಡಿದ್ದೀನಿ, ಮೊಸರು ತಗೋ ಅಂದರೆ ಬೇಡ ಬೇಡ ನಾನು ತರ್ತೀನಿ ನಾನು ತರ್ತೀನಿ ಅಂತಿದ್ದೆ. ಯಾಕಂದರೆ ಶಿವ ನನ್ನ ಮುಂದೆ ನಾನ್ ವೆಜ್ ತಿನ್ಬಿಟ್ಟೈತೆ, ನಾನು ಅದನ್ನು ಯಾವ ಥರ ಸೇಟ್ ತೀರ್ಸ್ಕೊತೀನಿ ಅಂತ ನಾನು ಅನ್ಕೊಂಡು ಅನ್ಕೊಂತಿದ್ದೆ. ನಾನೇ ನಾಳೆ ಫಿಲಮು ವಜ್ರಮುನಿನ ಫ್ರೆಂಡ್ಸ್ ಸೇಟ್ ತೀರ್ಸ್ಕೊಳಕ್ಕೆ. ಓಕೆ ಫ್ರೆಂಡ್ಸ್, ಶಿವ ಬಂದು ಹೋಗೈತೆ ಕನಕಪುರ್ಗೆ, ಬಂದ್ಮೇಲೆ ಸ್ಟಾರ್ಟ್ ಮಾಡೋಣ. ನನ್ನ ಮುಖ ಎಲ್ಲ ಅದು ಕೆಟ್ಟೋಗಿದೆ. ಇಲ್ಲಿ ಬಂದು ವೀಡಿಯೋ ಮಾಡ್ಕೊಂಡು ಹೋದಾಗೆಲ್ಲ ತುಂಬ ಜನ ಕೇಳ್ತಾ ಇರ್ತೀರ ಫ್ರೆಂಡ್ಸ್, ಕ್ಲೀನಾಗಿ ಇಟ್ಕೋಬೋದಲ್ಲ, ಯಾಕೆ ಇಷ್ಟು ಗಲೀಜು ಗಲೀಜು ಅಂತ. ಬಂದಾಗೆಲ್ಲ ಶಿವ ಆಗಾಗ ಶಿವ ಒಂದೇ ಬಂದಾಗ ಫ್ರೆಂಡ್ಸ್, ನಾನು ಊರಲ್ಲಿದ್ದು ಬಂದಾಗ ಎಲ್ಲ ಕ್ಲೀನ್ ಮಾಡಿಸ್ಬಿಟ್ಟೆ ಬರ್ತೈತೆ. ಮತ್ತೆ ನಾವು ಬರೋಷ್ಟರಲ್ಲಿ ಈ ಥರ ಸೆಟಪ್ ಆಗಿರ್ತೈತೆ ಫ್ರೆಂಡ್ಸ್. ಅದಕ್ಕೆ ನಾವು ಮಾಡಿದ್ರು ಸುಮ್ಮನೆ ವೇಸ್ಟು. ಎಲ್ಲ ಫಿನಿಶಿಂಗ್ ಆದಮೇಲೆ ಒಂದು ಕಡೆಯಿಂದ ಎತ್ತಿಟ್ಬಿಟ್ರೆ ಆಮೇಲೆ ಏನು ಗಲೀಜು ಮಾಡ್ಕೊಳ್ಳಲ್ಲ ಅಂತ ಅಂದ್ಕೊಂಡಿದ್ವಿ. ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಅಂತಲೂ ಗೊತ್ತು. ಗೊತ್ತಿಲ್ಲ ಫ್ರೆಂಡ್ಸ್, ಅವ್ರಿಗೆ ಮನಸ್ಸಿಲ್ಲ ಫ್ರೆಂಡ್ಸ್ ನೀಟಾಗಿ ಇಟ್ಕೋಬೇಕು ಅಂತ. ಮತ್ತು ಕ್ಲೀನ್ ಮಾಡಿದ್ರು ಅದು ನನಗೆ ಇಟ್ಕೊಳ್ಳಲ್ಲ, ಏನಂತ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್. ನಾನು ಅದಕ್ಕೆ ಸುಮ್ಮನಾಗ್ಬಿಟ್ಟಿದ್ದೀನಿ, ಬೇಸತ್ತೋಗಿದ್ದೀನಿ ಜೀವನದಲ್ಲಿ. ಶಿವ ಕನ್ಪುರ್ಗೆ ಹೋಗ್ಬಿಟ್ಟು ಒಂದು ರೌಂಡ್ ಓಡಾಡ್ಕೊ ಬಂತು. ಹಿಂಗೆ ಓಡಾಡ್ತಾ ಇದೆಯಾ, ಮನೆ ಕೆಲಸ ಮಾಡೋಣ ಬಾ ಅಂದಿದ ತಕ್ಷಣ ಬಾಹುಬಲಿ ಆಗ್ಬಿಡ್ತು. ನಾನು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಇಟ್ಕೆ ಎಲ್ಲ ಆಚೆ ಎತ್ತಕ್ಕಕ್ಕೆ ಅಂದರೆ, ಬೇಡ ಬೇಡ ನಿನ್ನ ಕೈಲಾಗಲ್ಲ, ಬಾಹುಬಲಿ ನಾನೇ ಅಂದ್ಬಿಟ್ಟು ಎತ್ತಾಕ್ತಾ ಇತ್ತು.
ಏ ಇದು ತೋಳಲ್ಲ ಕಣೋ, ತೊಲೆ ತೊಲೆ.
ಇಲ್ಲಿ ಸಿಮೆಂಟ್ ಹಾಕ್ಸ್ಬೇಕು ಫ್ರೆಂಡ್ಸ್ ಬರೋವಾರ. ಅದಕ್ಕೆ ಇವಾಗ ಇವಾಗ ಎಲ್ಲ ಎತ್ತಿ ಜೋಡಿಸ್ಕೊಬಿಟ್ರೆ ಬರೋ ವಾರಕ್ಕೆ ಈಸಿ ಆಗ್ತೈತೆ ನಮಗೆ ಅಂದ್ಬಿಟ್ಟು ಕೆಲಸ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ವಿ. ಅಷ್ಟರಲ್ಲಿ ಕೋಳಿಗಳು ನಮ್ಮನ್ನು ಕುಯ್ಕೊಳ್ರಿ ನಮ್ಮನ್ನು ಕುಯ್ಕೊಳ್ರಿ ಅಂತ ಬರ್ತಿದ್ವು. ಶ್ರಾವಣ ಅನ್ನೋ ಧೈರ್ಯ ಫ್ರೆಂಡ್ಸ್, ಧೈರ್ಯ.
ಬೇಡ ಬಿಡು, ಬರೀ ಬೆರ್ಸಿಗೆ ಕೊಟ್ಟದೆ ಬಿಸಿಲಲ್ಲಿ.
ಬಿ ಹೊಲ ಬಿತ್ತಕ
ಹಾಂ.
ಸೋಸ್ಬೇಕಾ, ಏನು ಮಾಡ್ಬೇಕು ಅಂತ?
ಏನು ಮಾಡ್ಬೇಕು, ಎಲ್ಲ ಏನ ಬೆರ್ಸ್ ಬೆರ್ಸ್ಕೊಂಬಂದದಲ್ಲ.
ಹ್ಞೂ.
ಅಳ್ಸಾನೆ ಬೇಡ ಕಣವ, ಮುರಿಕಾಗಲ್ಲ ನನ್ನ ಕೈಲಿ ಅಳಿಸೋಸ್ಕೊ.
ಅರಳೆಲ್ಲ ಬೇರೆ ಹಾಕೋ ಇದಾಕೋಬೇಕು.
ಹಾಂ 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 ಸಾನೆ ಬೇಡ ಅಳ್ಳು.
ಒಳ್ಳೆಲ್ಲ ಕೊಟ್ಬಿಟ್ಟನೆ
ಸಾಂಬಾರ್ದ ಬೆರ್ಸವ್ರೆ ಬೆರ್ಸ್ಕೊಳೈತೀನಿ.
ಪಾಪ.
ಕಾಳು ತಾನು ನೆಟ್ಟಿದ್ದಿ ಅಲ್ಲಿ.
ಹ್ಞೂ ಆಯಿತು.
ಎಲ್ಲನೂ ಈಗ ಕೊಟ್ಟಿದ್ದೀನಿ ಬಾ ಎಲ್ಲರಿಗೂ.
ಇದೇನಕ್ಕಂದ್ರೆ ಫ್ರೆಂಡ್ಸ್, ಇನ್ನೇನು ಹೊಲ ಬಿತ್ತೋ ಟೈಮು ಸ್ಟಾರ್ಟ್ ಅಲ್ಲ, ಹಂಗಾಗಿ ಒಳ್ಳೆ ಕಾಳನ್ನ ತಗೊಬರ್ತಾರೆ ಬೇರೆಯವ್ರ ಕಡೆಯಿಂದ ಅವ್ರ ಮನೆಗಳಲ್ಲಿ. ಅವ್ರು ಅರಳು ಅರಳು ಮಿಕ್ಸ್ ಮಾಡಿಕೊಟ್ಟಿದ್ರು. ಅರಳೆಣ್ಣೆ ಬರುತ್ತಲ್ಲ ಫ್ರೆಂಡ್ಸ್, ಅದ್ರ ಬೀಜನ ಸೈಡ್ಗೆ ಎತ್ತಾಕ್ತಿರೋದು. ಅಂದರೆ ಅರಳು, ಜೋಳ, ಎಳ್ಳು, ಏನೇನೋ ಅವರೆಕಾಳು, ಅಲಸಂದಿ ಕಾಳು ಎಲ್ಲ ಮಿಕ್ಸ್ ಮಾಡಿ ಹಾಕ್ತಾರೆ ಹೊಲಕ್ಕೆ. ಆ ಒಂದು ಸಾಲು ಈ ಒಂದು ಸಾಲು ಹಂಗೆ. ಅದಕ್ಕೆ ಅರಳು ಜಾಸ್ತಿ ಬೇಡ, ಸುಮ್ಮನೆ ಮುರಿಯೋಕ್ಕೆ ಕಷ್ಟ ಆಗ್ತೈತೆ ಅಂದ್ಬಿಟ್ಟು ಅವರು ಸೈಡ್ಗೆಲ್ಲ ಆಯ್ದಾಕ್ತಾಯಿದ್ರು. ತೆಳ್ಳಗೆ ಅಲ್ಲೊಂದು ಇಲ್ಲೊಂದು ಹಾಕೊಳ್ಳುವ ಶಾಸ್ತ್ರಕ್ಕೆ ಅಂತ ಅಂದ್ಬಿಟ್ಟು ಅದಕ್ಕೆ ಅದನ್ನೆಲ್ಲ ಸಪ್ರೇಟಾಗಿ ಮಾಡ್ತಿರೋದು. ಹೊಲ ಬಿತ್ತಬೇಕಂದ್ರೆ ರಾಗಿ ಕಾಳು ಅರಳು ಎಲ್ಲ ಒಳ್ಳೆ ಕ್ವಾಲಿಟಿದು ಹಾಕಿದ್ರೆ ಚೆನ್ನಾಗಿ ಬೆಳಿತೈತೆ ಅಂದ್ಬಿಟ್ಟು. ಈ ಬೇಳೆಗಳನ್ನ ಕ್ಲೀನ್ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ ತಲೆನೇ ಸುತ್ತದು. ಅಯ್ಯಪ್ಪ, ಏನು ಫ್ರೆಂಡ್ಸ್ ಹಿಂಗಿದ್ದೀನಿ ಭಯಂಕರವಾಗಿ.
I am a beggar boy, please give me paisa.
ಈಗ ಹನ್ನೊಂದುವರೆ. ಈಗ ಒಂದು ಸ್ವಲ್ಪ ಈ ಬೇಳೆಗಳೆಲ್ಲ ಹುಳ ಆಗ್ಬಿಟ್ಟೈತೆ ಫ್ರೆಂಡ್ಸ್. ಇದೆಲ್ಲ ಕ್ಲೀನ್ ಮಾಡಿ ನಾನೇ ಎತ್ಕೊಂಡು ಹೋಗ್ತೀನಿ. ಇಲ್ಲಿ ಅವ್ರು ಬಳಸಲ್ಲ, ವೇಸ್ಟ್ ಆಗ್ತೈತೆ ಅಂತ ಅಂದ್ಬಿಟ್ಟು ಅದಕ್ಕೆ ಕ್ಲೀನ್ ಮಾಡ್ತಾ ಇದ್ದೀನಿ. ಕತ್ತೆಲ್ಲ ನೋವು ಬಂದ್ಬಿಡ್ತು. ಬೇಳೆ ಕ್ಲೀನ್ ಮಾಡೋದು ಈಸಿ ಅಲ್ಲ ಫ್ರೆಂಡ್ಸ್, ಈಸಿ ಅಲ್ಲ. ಇಲ್ಲಿ ಎಷ್ಟು ಹುಳಗಳು ಮೇಯ್ತಾ ಬಿದ್ದವೆ, ಸಿಕ್ಕಿದೆ ಚಾನ್ಸು ಅಂತ ಈ ಥರ ಎಲ್ಲ ಕ್ಲೀನ್ ಮಾಡಿ ಇಟ್ಕೋತೀನಿ. ಇದರಲ್ಲಿ ಒಂದು ಸ್ವಲ್ಪ ಹುಳ ಐತೆ, ಕ್ಲೀನ್ ಮಾಡಿ ಮಾಡಿ ಇಷ್ಟೇ ಇಷ್ಟು ಬೇಳೆ ಫ್ರೆಂಡ್ಸ್. ಒಂದು ಅರ್ಧ ಕೆ ಜಿ ಬೇಳೆನ ಎರಡು ಅವರಿಂದ ಕ್ಲೀನ್ ಮಾಡಿದ್ದೀನಿ. ಈ ಥರ ಹೊಲ್ದ ಬೇಳೆ ಕ್ಲೀನ್ ಮಾಡ್ಕೋಬೇಕಂದ್ರೆ ಫಸ್ಟು ಒಂದು ಕಲ್ಲು ಬರ್ತೈತೆ ಫ್ರೆಂಡ್ಸ್, ಒಂದ್ರ ಮೇಲೆ ಒಂದು ಕಲ್ಲು, ಅದ್ರಲ್ಲಿ ಹಾಕಿ ರುಬ್ಬಿ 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 ಅದು ಎರಡು ಹೋಳಾಗಿ ಬೇಳೆ ಆಗ್ತೈತೆ. ಅದನ್ನು ಈ ಥರ ಜರಡಿ ಇಟ್ಕೋಬೇಕು ಮೊದಲು. ಕಣ್ಣು ಕಲ್ಲು, ಸಣ್ಣ ಸಣ್ಣ ಮಣ್ಣುಗಳು, ಹುಳ ಏನಾರು ಇದ್ರೆ ಕೆಳಗೆ ಉದುರೋಯ್ತವೆ. ಅದನ್ನ ಈ ಥರ ಮರಕ್ಕೆ ಹಾಕೊಂಡು ಕೇರ್ಕೊಂಡ್ರೆ ಒಟ್ಟೆಲ್ಲ ಮುಂದಕ್ಕೆ ಬಂದ್ಬಿಡ್ತೈತೆ. ಅದನ್ನು ಸಹ ಆರಿಸಿ ಸೈಡ್ಗೆ ಹಾಕ್ಬಿಟ್ಟು ಅದರಲ್ಲಿ ಒಣಗೋಗಿರೋ ಕಾಳು ಇನ್ನೊಂದೊಂದೊಂದು ಮಿಕ್ಕೋಗಿರ್ತಾವಲ್ಲ ಅವನ್ನೆಲ್ಲ ಹಾಯ್ಕೊಳ್ಳೋದು, ಮತ್ತು ಹುಳ ಆಗಿರೋವೆಲ್ಲ ಆಯ್ದು ಸೈಡಾಗ ಹಾಕೊಳ್ಳೋದು. ಇಷ್ಟೇ. ಸೋ ಸಿಂಪಲ್ ಥರ ಕಾಣಿಸ್ತೈತೆ, ಆದರೆ ವೆರಿ ವೆರಿ ಕಷ್ಟ. ಮಧ್ಯಾಹ್ನದ ಊಟ ಫ್ರೆಂಡ್ಸ್, ಅನ್ನ, ಮಜ್ಜಿಗೆ ಒಗ್ಗರಣೆ, ಈರುಳ್ಳಿ, ಕೊರ ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಒಗ್ಗರಣೆ ಮಾಡೋರು. ಬೆಳ್ಳುಳ್ಳಿನೂ ಹಾಕ್ಬಿಟ್ಟವ್ರೆ. <laughs> ಇದೇ ಫಸ್ಟ್ ಟೈಮು ಮಜ್ಜಿಗೆ ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಕಿರೋದು ನೋಡಿರೋದು. ಹ್ಞೂ ಚೆನ್ನಾಗಿರ್ತದೆ ಫ್ರೆಂಡ್ಸ್ ಒಗ್ಗರಣೆ ಮಜ್ಜಿಗೆ. ಇನ್ನಿಷ್ಟೇ ಬೇಳೆ ಇರೋದು ಫ್ರೆಂಡ್ಸ್. ಇನ್ನು ಒನ್ ಅವರ್ ಟೈಮ್ ತಗೊಂಡು ಕ್ಲೀನ್ ಮಾಡಿಬಿಟ್ರೆ ಸಾಕು. ಎರಡು ಕೆ ಜಿ ಬೇಳೆ ಮನೆಗೆ ಹೋಗಿ ಆಗ್ತೈತೆ ನನಗೆ. ನನ್ನ ಲೈಫಲ್ಲಿ ಒಂದೇ ಒಂದು ಆಸೆ ಫ್ರೆಂಡ್ಸ್,
ಕೋಳಿ ಮೊಟ್ಟೆ ಹಿಡಿದು ನೋಡ್ಬೇಕು.
ಆ ಪ್ರಾಸೆಸ್ ನಡೀತಾ ಐತೆ ಇಲ್ಲಿ. ಎಷ್ಟು ಕಣ್ಣು ದಪ್ಪ ಬಿಟ್ಕೊಂಡು ನೋಡ್ತೈತೆ ಫ್ರೆಂಡ್ಸ್. ಫಿಲಮಲ್ಲಿ ವಿಲನ್ಗಳು ಈ ಲುಕ್ ಕೊಟ್ಟಿರಲ್ಲ.
ವೈಲೆಂಟ್ ಆದ
ರಾವಣ ಕಂದ ರಾವಣ.
ಫೈನಲಿ ಎರಡು ಕೆ ಜಿಯಷ್ಟು ಬೇಳೆ ಕ್ಲೀನ್ ಮಾಡಿಕೊಂಡೆ ಫ್ರೆಂಡ್ಸ್. ಇದು ಮ್ಯಾಕ್ಸಿಮಮ್ ನನಗೆ ಒಂದು ಆರು ತಿಂಗಳು ಬರ್ತೈತೆ ಫ್ರೆಂಡ್ಸ್. ಯಾಕಂದರೆ ನಾನು ಬೇಳೆ ಸಾರುಗಳು ಜಾಸ್ತಿ ಮಾಡಲ್ವಲ್ಲ, ಬಸ್ಸಾರು ಉಪ್ಸಾರಿಗೆ ಅಷ್ಟೇ ಜಾಸ್ತಿ ಬಳಸ್ತೀನಿ. ಹಂಗಾಗಿ ಇವರು ಮಿಲ್ಲಲ್ಲೇ ತೊಗೊಬರ್ತಾರೆ ಫ್ರೆಂಡ್ಸ್ ಕೊಬ್ಬರಿ ಎಣ್ಣೆನ ತಲೆಗೆ ಹಾಕ್ಕೊಳ್ಳೋಕ್ಕೆ. ಹಾಂ, ಗಮ್ಮತ್ತಿದೆ. ಶ್ರಾವಣ ಇವತ್ತು ಪೂಜೆ ಗೀಜೆ ಮಾಡ್ತಿರೋ ಬೇಜಾರಾಗ್ತಿದೆ.
ಸಕ್ಕ ಸ್ಮಾರ್ಟ್ ಆಗಿದ್ದೀನಲ್ಲ.
ಕರ್ಚಿರ್ಕಾಯಿ ಸ್ಮೆಲ್ ಬರ್ತೈತೆ. ಸಾಂಬಾರು ಎಣ್ಣೆನ ಇದು? ಕರ್ಚಿರ್ಕಾಯಿ ಸ್ಮೆಲ್ ಬರ್ತೈತೆ, ಕರ್ದಿರೋದು ಥರ. ಹಿಂಗೆ ಐತೇನೋ ಫ್ರೆಂಡ್ಸ್ ಈ ಕಡೆ ಕೊಬ್ಬರಿ ಎಣ್ಣೆ. ಅನುಮಾನ ಬೇಡ, ಹಾಕ್ಕೊಳ್ಳೋಣ. ಎಷ್ಟು ಬಾಕ್ಸ್ ಇದ್ದಾವು?
ಹನ್ನೊಂದು ನೋಡಿ ಈ ಕಲರು.
ವಾಟ್ಸಪ್ ಮಾಡೇ ಇಲ್ಲ ಕಲರ್. ಹ್ಞೂ, ನೆಟ್ವರ್ಕೇ ಇಲ್ವಲ್ಲ,
ಸರಿ ತಗೊಂಡು ನೋಡು ನೋಡಿ.
ಹರಿದ್ಬಿಟ್ಟು ನೋಡ್ಲಾ?
ಹ್ಞೂ
ವರಂಡ ಟೈಲ್ಸ್ ಯಾವ ಗ್ಯಾಪಲ್ಲ ರೀ ಅದು? ಓ, ಈ ಕಲರ್ ತಂದೈತೆ ಫ್ರೆಂಡ್ಸ್ ವರಂಡಕ್ಕೆ. ರಂಗೋಲಿ ಹಾಕಿದ್ರೆ ಕಾಣಿಸಲ್ಲ. ಸ್ವಲ್ಪ ಓಪ್ ಓಪನ್ ಮಾಡು ನೋಡುವ.
ಇರು, ಲಾಸ್ಟ್ ಟೈಮ್ ಓಪನ್ ಮಾಡ್ತೀನಿ.
ಹಾಂ ಸರಿ, ಇಳಿಸ್ಬಿಡು ಮೊದಲು. ಎಷ್ಟು ಬಾಕ್ಸ್ ಇದ್ದಾವು?
ಹಾಂ, ಹನ್ನೊಂದು.
ಹಾಂ ಸರಿ, ಹೆಲ್ಪ್ ಮಾಡಬೇಕಾ? ಇದು ಹೊರಗಡೆಗೆ ನೀರು ಮನೆಗೆ ಕಾಂಪೌಂಡು ಇದಕ್ಕೆಲ್ಲ ಪೇಂಟ್ ಹೊಡಿಬೇಕಲ್ಲ ಫ್ರೆಂಡ್ಸ್, ಅದಕ್ಕೆ ಕಲರ್ ಪೇಂಟ್ ಇವತ್ತು ಹೊಡೆಯಲ್ಲ ಫ್ರೆಂಡ್ಸ್. ಮನೆ ಓಪನಿಂಗ್ ಟೈಮ್ಗೆ ಮಾಡ್ಕೊಂಡ್ರಾಯ್ತು. ಕಡಿಮೆ ಅಂದ್ರೆ ಒಂದು ಎರಡು ಅವರ್ ಆಯಿತು. ಎರಡು ಅವರ್ ಬೇಕಾ ಮೊಟ್ಟೆ ಇಡೋಕ್ಕೆ? ಏನೋ ಇವ್ರ ಕಷ್ಟ ಇವ್ರಿಗೆ ಗೊತ್ತು, ನಮಗೇನು ಗೊತ್ತು ಫ್ರೆಂಡ್ಸ್. ಇಲ್ಲಿ ಬದನೆಕಾಯಿ ಎಲ್ಲ ಐತಲ್ಲ, ಕಿತ್ಕೊತೀನಿ. ಸುಟ್ಟು ಬದನೆಕಾಯಿ ಚಟ್ನಿ ಮಾಡ್ಕೋಬೋದು, ಸೂಪರಾಗಿರ್ತೈತೆ. ಮತ್ತು ವಾಂಗಿ ಬತ್ತು ಮಾಡ್ಕೋಬೋದು. ಐದು ಬದನೆಕಾಯಿ ಸಿಕ್ತು ಫ್ರೆಂಡ್ಸ್, ನಾಟಿ ತುಪ್ಪ, ಬೇಳೆ. ಓಕೆ ಫ್ರೆಂಡ್ಸ್, ಇನ್ನು ಏನೇನೆಲ್ಲ ಸಿಗ್ತೈತೆ ಬನ್ನಿ ಎಲ್ಲ ಎತ್ಕೋಣ. ಇಲ್ಲಿ ಸಿಗೋದು ನ್ಯಾಚುರಲ್ ಫ್ರೆಂಡ್ಸ್, ಯಾವುದೇ ರೀತಿ ಮದ್ದು ಅದು ಇದು ಹಾಕಿರಲ್ಲ, ಬೇಗ ಬೆಳೀಲಿ ಅಂತ. ಅದಕ್ಕೆ ನಾನು ಏನೇ ಬಂದರೂ ಬಿಡಲ್ಲ, ಇಲ್ಲ ಹಳ್ಳೀಲಿ ಏನೇ ಸಿಕ್ಕಿದ್ರು ತಂದು ಕಿತ್ಕೊಂಡು ಹೋಗ್ತೀನಿ. ಇವೆಲ್ಲ ತಿನ್ನೋಕೆ ಅದೃಷ್ಟ ಮಾಡಿರಬೇಕು ಅಂತ ನನ್ನ ಫೀಲಿಂಗ್ ಫ್ರೆಂಡ್ಸ್. ಇಲ್ಲಿ ಸಪೋಟ ಐತೆ, ಹೆಂಗೆ ಕಿತ್ಕೊಳ್ಳೋದು? ಆ ಕಡೆಯಿಂದ ಹೋಗಿ ನೋಡೋಣ. ವಾವ್, ಈ ಥರ ಬಂದರೆ ಹಣ್ಣಾಗ್ತಿದೆ ಅಂತ ಫ್ರೆಂಡ್ಸ್. ಹಬ್ಬದ ತನಕ ಇರಲ್ಲ, ಹಣ್ಣಾದರೆ ತಿನ್ಕೊಬಿಡ್ಬೋದು. ಸಖತ್ ಸ್ವೀಟ್ ಇರ್ತೈತೆ ಈ ಗಿಡದ್ದು.
ಇಲ್ಲಿ ಮೇಲ್ಗಡೆ ಐತೆ ಎಳೇದು, ಇಷ್ಟು ಚಿಕ್ಕದು. ಇಲ್ಲಿ ಫ್ರೆಂಡ್ಸ್ ನಾಲ್ಕು ಸಿಕ್ತು, ಇನ್ನೂ ಸುಮಾರು ಇದ್ದಾವೆ. ಅವಷ್ಟು ಹಣ್ಣಿಗೆ ಬಂದಿಲ್ಲ, ಕಿತ್ಕೊಂಡೋದ್ರೂ ವೇಸ್ಟ್ ಆಗ್ತೈತೆ. ಅದಕ್ಕೆ ಈ ಥರ ಕಲರ್ ಬಂದಿರೋವು ಹಣ್ಣಿಗೆ ಬಂದೈತೆ ಅಂತ ಇಷ್ಟು ಕಿತ್ಕೊಂಡು ಹೋಗ್ತೀನಿ ಸದ್ಯಕ್ಕೆ. ಸಪೋಟ. ಈ ಮೆಂತ್ಯ ಸೊಪ್ಪು ಮನೆ ಮುಂದೆ ಒಂದು ಸ್ವಲ್ಪ ಸೈಟ್ ಐತೆ ಫ್ರೆಂಡ್ಸ್. ಇದು ಶಿವ ಅವ್ರ ತಮ್ಮದು, ಅವ್ರ ಹತ್ರ ಬೆಳೆದಿರೋದು, ಶಿವ ಅವರ ಮನೆ ಗಿಡಗಳೆಲ್ಲ ಹಾಕಿರೋದು. ಹೋದ್ ಸಲದಿಂದ ಮಾತ್ರ ಕಿತ್ಕೊ ಬರ್ತಾ ಇದ್ದೀನಿ, ಬೇರೆಯವರೆಲ್ಲ ಕಿತ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರು. ಹಂಗಾಗಿ ಸರಿ ನಾನು ಕಿತ್ಕೊಳ್ಳೋಣ, ಏನು ಅನ್ಕೊಳ್ಳಲ್ಲ ಅಂದ್ಬಿಟ್ಟು ಧೈರ್ಯವಾಗಿ ಕಿತ್ಕೊಳ್ತಾ ಇದ್ದೀನಿ. ಸಖತ್ತಾಗಿ ಬೆಳೆದೈತೆ. ಮನೆ ಹತ್ರ ಮೆಹಂದಿ ಗಿಡ, ದಾಸವಾಳ ಗಿಡ ಬೆಳೆದ್ರೆ ತುಂಬಾ ಒಳ್ಳೆಯದು. ಇಷ್ಟು ಸೊಪ್ಪು ಕಿತ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನು ಒಣಗಿಸಿ ಪುಡಿ ಮಾಡಿ ಇಟ್ಕೋಬೇಕು. ಬೇಗ ಮೊಟ್ಟೆ ಇಡು, ನೋಡಬೇಕು.
ಥು, ನಿನ್ ಜನ್ಮಕ್ಕೆ ಹೋಗು.
ಇದರಲ್ಲಿರೋ ಮಾವಿನಕಾಯಿನೂ ಎತ್ತಾಕೋಬೇಕು. ವಾವ್, ಹಣ್ಣಿಗೆ ಬಂದೈತೆ. ದರೋಡೆ ಮಾಡೋರು ಹಿಂಗೆ ಮಾಡಲ್ಲ ಫ್ರೆಂಡ್ಸ್, ಆ ರೇಂಜಿಗೆ ಮಾಡ್ತಾಯಿದ್ದೀನಿ. ಸಾಕು ಮೂರು. ಶಾ ನಾನು ನಿನ್ನೆ ಬಂದೆ, ಚೆನ್ನಾಗಿದೆ ಅಜ್ಜಿ. ಕೋಳಿ ಅನ್ಕೊಂಡೆ, ಭಯ ಬಿದ್ದ. ಊಟ ಮಾಡಿದ್ರಾ? ಎಳ್ಳು ಫ್ರೆಂಡ್ಸ್. ಪೇಂಟ್ ಹೊಡೆಯೋ ಅಣ್ಣ ಸಿಕ್ಲಿಲ್ಲ ಫ್ರೆಂಡ್ಸ್ ನಮಗೆ. ಅದಕ್ಕೆ ಶಿವ ಸರಿ ಹೊರಡೋಣ, ಇನ್ನೊಂದಿನ ಬಂದು ಪೇಂಟ್ ಮಾಡಿಸ್ಕೊಂಡ್ರೆ ಸಾಕು ಆಯಿತು ಅಂತಂತ ನೋಡಿದ್ರೆ ಅವಣ್ಣ ಇವಾಗ ಬಂದೈತೆ ಪೇಂಟ್ ಹೊಡಿತೀನಿ ಅಂತ. ನಾನೇ ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀನಿ ಲಗೇಜ. ಏನಾಗ್ತೈತೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಇವತ್ತು ಹೊರಡ್ತೀವೋ ಇಲ್ಲೋ ಗೊತ್ತಿಲ್ಲ ಫ್ರೆಂಡ್ಸ್, ಕಾದು ನೋಡಬೇಕು. ಅದಕ್ಕೂ ಮುಂಚೆ ನಮ್ದೊಂದು ಸ್ವಲ್ಪ ಕಪ್ಪುಗಳು ಸಾಮಾನುಗಳು ಎತ್ಕೋಬೇಕು ಫ್ರೆಂಡ್ಸ್. ಹಬ್ಬ ಬಂತಲ್ಲ, ಹಣ್ಣು ಸ್ವೀಟೆಲ್ಲ ಇಡೋಕ್ಕೆ ಅಲ್ಲಿರೋವೆಲ್ಲ ಬಳಸ್ಬಿಟ್ಟಿದ್ದೀನಿ. ಅದಕ್ಕೆ ಈ ಸಲ ಕಪ್ಪುಗಳೆಲ್ಲ ಎತ್ಕೋಬೇಕು ಫ್ರೆಂಡ್ಸ್. ಒಂದು ಸ್ವಲ್ಪ ಇಟ್ಟಿದ್ದೀನಿ ಹೊಸ ಸಾಮಾನುಗಳೆಲ್ಲ. ಬನ್ನಿ ಫ್ರೆಂಡ್ಸ್ ಎತ್ಕೊಂಡು ಹೋಗೋಣ. ಯಾರೂ ಇಲ್ದಿರೋ ಟೈಮಲ್ಲಿ ನಮ್ಮ ಸಾಮಾನು ಎತ್ಕೊಳ್ಳೋಕ್ಕೂ ನನಗೆ ಭಯನೇ. ವಿಡಿಯೋ ಮಾಡ್ಕೋತಾ ಇದ್ದೀನಲ್ಲ ಫ್ರೆಂಡ್ಸ್ ಸಾಕ್ಷಿಗೆ, ನನ್ನ ಕಳ್ಳಿ ಅಲ್ಲ ಅಂತ ನಾನು ಪ್ರೂವ್ ಮಾಡ್ಕೋತೀನಿ. ನಾಲ್ಕು ಅವರ್ ಆಯಿತು ಕುತ್ಕೊಂಡು, ಮೊಟ್ಟೆ ಇಡ್ತೈತೋ ಡೈರೆಕ್ಟಾಗಿ ಮರಿನೇ ಇಡ್ತೈತೋ ಗೊತ್ತಿಲ್ಲ. ಏನಾದರೂ ಮಾಡ್ಕೊ, ನಿಮ್ಮ ಇಷ್ಟ. ಬನ್ನಿ ಫ್ರೆಂಡ್ಸ್ ಹೋಗೋಣ. ಓ ಆಲ್ರೆಡಿ ಸುಮಾರು ಮೊಟ್ಟೆ ಇಟ್ಟೈತೆ ಫ್ರೆಂಡ್ಸ್, ನಾಟಿ ಮೊಟ್ಟೆ, ವೆರಿ ವೆರಿ ಕಾಸ್ಟ್ಲಿ. ಇಲ್ಲಿ ಮರಿ ಮಾಡೋಕ್ಕಿದು. ಸರಿ ಫ್ರೆಂಡ್ಸ್, ಮೊದಲು ನಾನು ಇಲ್ಲಿ ಇರಬೇಕಾದ್ರೆ ಇದು ನನ್ನ ಮೇಕಪ್ ಸಾಮಾನು ಇಟ್ಕೊಳ್ಳೋ ಜಾಗ. ಇಲ್ಲಿ ಕಿಟಕಿ ಐತಲ್ಲ, ಆ ಕಿಟಕಿ ಓಪನ್ ಮಾಡಿ ಅಲ್ಲಿ ಕನ್ನಡಿ ಸಿಕ್ಕಾಕ್ಸ್ಬಿಟ್ಟು ಮೇಕಪ್ ಮಾಡ್ಕೋತಾ ಇದ್ದೆ. ಇಲ್ಲಿ ಇಲ್ಲಿರ್ಬೇಕಾದ್ರೆ ಇದು ಅಗರಬತ್ತಿ ಫ್ಯಾಕ್ಟ್ರಿಗೆ ಹೋಗ್ಬೇಕಾದ್ರೆ ತಗೊಂಡಿದ್ದು ಸ್ಟ್ಯಾಂಡ್ ಫ್ರೆಂಡ್ಸ್, ಏಳ್ನೂರು ರೂಪಾಯಿ. ಈ ಸ್ಟ್ಯಾಂಡ್ ನೋಡಿದ್ರೆ ಗೊತ್ತಾಗ್ತದೆ ಫ್ರೆಂಡ್ಸ್, ಶಿವಣ್ಣನೇ ಮಾಡಿರೋದಂತ, ಶಿವ ಮಾಡಿರೋದು. ಇದು ಕಿಚನ್ ಫ್ರೆಂಡ್ಸ್ ನಮ್ಮದು. ಇಲ್ಲಿ ಈ ಮನೇಲಿ ಇರಬೇಕಾದ್ರೆ ಇಲ್ಲಿ ಸಾಮಾನುಗಳೆಲ್ಲ ಜೋಡಿಸ್ಕೊಳ್ತಿದ್ದೆ. ಇಲ್ಲಿ ಈ ಅಂಡೆ ಒಳಗೆ ಸಾಮಾನುಗಳು ತುಂಬಿಟ್ಟಿದ್ದೀನಿ ಫ್ರೆಂಡ್ಸ್. ಅದು ಒಂದು ಸ್ವಲ್ಪ ಹಬ್ಬಕ್ಕೆ ಎತ್ಕೊಳ್ತೀನಿ.
ಈ ಥರ ತಟ್ಟೆಗಳಾದರೆ ಸಾಕು ಫ್ರೆಂಡ್ಸ್, ಹಣ್ಣು ಸ್ವೀಟು ಅವೆಲ್ಲ ಇಡೋಕ್ಕೆ. ಈ ಥರದ್ದು ಎತ್ಕೋತೀನಿ. ಪಿಂಗಾಣಿದು ಐತೆ, ಇದೇ ಎತ್ಕೋತೀನಿ. ಇದ್ರ ತುಂಬ ಇದ್ವು ಫ್ರೆಂಡ್ಸ್, ಎಲ್ಲ ಹೋಗ್ಬಿಟ್ಟೈತೆ. ಸ್ಪೂನ್ ಒಂದು ಐದು ಎತ್ಕೋತೀನಿ. ಇವಿಷ್ಟು ಎತ್ಕೋತಾ ಇದ್ದೀನಿ ಫ್ರೆಂಡ್ಸ್. ಸೆಟ್ ಇತ್ತು ಫ್ರೆಂಡ್ಸ್ ಇದೆಲ್ಲ, ಎಲ್ಲರೂ ಎತ್ಕೊಬಿಟ್ಟವ್ರು, ಯಾರು ಎತ್ಕೊಂಡ್ರೇನೋ ಗೊತ್ತಿಲ್ಲ. ಏನು ಮಾಡೋಕ್ಕಾಗಲ್ಲ ಖಾಲಿ ಮನೆ ಬಿಟ್ಟರೆ. ಈ ಥರ ಪ್ಲೇಟ್ಗಳು ಒಂದೊಂದು ತಗೊಂಡಿರಲಿಲ್ಲ ಇರಲಿಲ್ಲ ಫ್ರೆಂಡ್ಸ್, ಸೆಟ್ ಸೆಟ್ ಇತ್ತು ನೋಡಿ. ಬೇಜಾರಾಗ್ತದೆ. ಶಿವ ಏನು ಎತ್ಕೋಬೇಡ, ನಮ್ಮದು ಎತ್ಕೋಬೇಡ, ಹೊಸ ತಗೊಳ್ಳೋಣ ಹೊಸ ತಗೊಳ್ಳೋಣ ಅಂತೂ ಆದರೂ ಎತ್ಕೊಡ್ತೇನೆ, ಹಬ್ಬಕ್ಕೆ ಬೇಕು ಅಂದ್ಬಿಟ್ಟು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಯಾರಿವಯ್ಯ ಅಂತ ನೋಡ್ತಾ ಇದ್ದೀರಾ ಫ್ರೆಂಡ್ಸ್? ಶಿವನೇ ಝೂಮಲ್ಲಿ ನೋಡಿ, ಅದು ಪೇಂಟ್ ಹೊಡೆಯೋಕ್ಕೆ ಹಳೆ ಪಳೆ ಶರ್ಟ್ ಅರ್ಧೋಗಿರೋ ಪರ್ದೋಗಿರೋದು ಹಾಕ್ಕೊಂಡಿದೆ. ಹೆಂಗಿದ್ರು ಪೇಂಟ್ ಹೊಡೆದ್ಮೇಲೆ ವೇಸ್ಟ್ ಆಗ್ತೈತೆ ಅಂತ ಅಂದ್ಬಿಟ್ಟು ಪೇಂಟ್ ಹೊಡ್ಯಕ್ಕೆ ಬರ್ತೈತೆ ಫ್ರೆಂಡ್ಸ್ ಶಿವಾಗೆ. ಆದರೆ ಎಷ್ಟು ಮಿಕ್ಸ್ ಮಾಡ್ಕೋಬೇಕು, ಹೆಂಗೆ ಮಿಕ್ಸ್ ಮಾಡ್ಕೋಬೇಕು ಅಂತ ಗೊತ್ತಾಗಲ್ಲ. ಅದಕ್ಕೆ ಒಬ್ಬರು ಪೇಂಟ್ ಹೊಡೆಯೋರು ಇದ್ರು, ಆ ಅಣ್ಣನ ಕರ್ಕೊಬಂದು ಮಿಕ್ಸ್ ಮಾಡ್ಕೊಂಡು ಆ ಅಣ್ಣನ ಜೊತೆಗೆ ಕರ್ಕೊಂಡು ಪೇಂಟ್ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರು. ಮೂವರು ಸೇರಿ ಹೊಡ್ಕೊಂಡ್ರೆ ಬೇಗ ಬೇಗ ಆಗ್ತೈತೆ ಅಂತ ಅಂದ್ಬಿಟ್ಟು.
ಎತ್ಕೊಡ್ನಲ್ಲ.
ಏ ಎತ್ತ ಇವಾಗ ಅವನ್ನ ಎತ್ಕೊಡ ಇವನ್ನ ಎತ್ಕೊಡ ಅಂತೀರಿ.
ನಾನೇನು ಏನು ಕೆತ್ಕೊಳ್ಳೋದು?
ಅಲ್ಲಿ ಕೆತ್ತಾ ಇದ್ರಲ್ಲ ಇದನ್ನ.
ನಾನು ಕೆತ್ತ ನೀನು ಒಳ್ಳೆ ಚೆನ್ನಾಗಿ ಏನಿಲ್ಲ.
ಅವನೇ ಕೆತ್ತಾ ಇದ್ದ ನಡಿ.
ಇವಾಗ ಏನು ಮಾಡ್ಬೇಕು ನೀನು?
ಮೊದಲು ಹೊರಗಡೆ ಎಲ್ಲ ಪೇಂಟ್ ಎಲ್ಲ ಮುಗಿಸ್ಕೊಬಂದ್ಬಿಟ್ರು. ಮಳೆ ಬಂದರೆ ಆಮೇಲೆ ಹೊರಗಡೆ ಹೊಡ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಆಮೇಲೆ ಒಳಗಡೆ ನೀರು ಮನೇಲಿ ಬಾತ್ರೂಮಲ್ಲೆಲ್ಲ ಪೇಂಟ್ ಹೊಡ್ಯಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರು. ಶಿವ ಅಲ್ಲಿಗೆ ಸ್ಟಾಪ್ ಆಗೋಯ್ತು, ಸುಸ್ತಾಗೋಯ್ತು ಪಾಪ. ಅಣ್ಣನೇ ಹೊಡ್ಕೊತಾ ಇದ್ರು. ಮೇಲ್ಗಡೆ ಹತ್ತಿ ಮತ್ತು ಸೀಟ್ಗೆಲ್ಲ ಹೊಡ್ಯೋಕ್ಕೆ ಶಿವಾಗ ಬರಲ್ಲ ಫ್ರೆಂಡ್ಸ್, ಪಾಪ ಕಷ್ಟ ಅಂದ್ಬಿಟ್ಟು. ಆಮೇಲೆ ನಾವು ಹೆಂಗಿದ್ರು ಅವ್ರಿಗೆ ಅಡುಗೆಲ್ಲ ಮಾಡಬೇಕಲ್ಲ ಅಂದ್ಬಿಟ್ಟು ಬಂದ್ವಿ. ನಮ್ಮ ತಾತ ನಾಟಿ ಕೋಳಿ ಐತಲ್ಲ ಒಂದು ಕುಯ್ಕೊಳ್ರಿ ಅಂದ್ಬಿಟ್ಟು ಕಾಯಿ ಸುಲಿತಾ ಆಯಿತು. ನಾನಂತೂ ಅಡುಗೆ ಮಾಡಿಲ್ಲ, ಎಲ್ಲ ರೆಡಿ ಮಾಡಿಕೊಟ್ಬಿಟ್ಟು ನನ್ನ ಪಾಡಿಗೆ ನಾನು ಸೈಲೆಂಟಾಗಿ ಮನೆಗೆ ಹೋಗ್ಬಿಟ್ಟೆ. ಮಾಡ್ಕೊಂಡು ತಿಂದರು ನಾಟಿ ಕೋಳಿ ಫ್ರೆಂಡ್ಸ್, ನಾಟಿ ಕೋಳಿ. ಕಣ್ಣಲ್ಲಿ ನೀರು ಬರ್ತೈತೆ ನೆನ್ಸ್ಕೊಂಡ್ರೆ, ನಾನು ತಿಂದಿಲ್ವಲ್ಲ ಅದಕ್ಕೆ. ನಾಟಿ ಕೋಳಿನ ಮಿಸ್ ಮಾಡ್ಕೊಂಡು ಮಲಗದೆ ಮಾರನೇ ದಿನ ಎತ್ತೆ. ಹಿಂಗೆ ಇದ್ರೆ ಜೀವನ ಆಗಲ್ಲ, ನಮ್ಮ ಟಾಮು ಜೀವನ ಏನೇನಾಗೈತೋ ಅಲ್ಲಿ ನೋಡೋಣ ಅಂತ ಅಂದ್ಬಿಟ್ಟು ಮನೆ ಬಾಗಿಲೆಲ್ಲ ಗುಡಿಸ್ಬಿಟ್ಟು ಪಾತ್ರೆಗಳೊಂದು ರಾಶಿ ಇದ್ದೋ ಎಲ್ಲ ಎತ್ತಾಕೊಂಡೆ, ತೊಳೆದಿಟ್ಬಿಟ್ಟು ರೆಡಿ ಆಗ್ಬಿಟ್ಟು ಹೊರಟ್ಬಿಡೋಣ, ಟಾಮು ಕಾಯ್ತಾ ಇರ್ತಾನೆ, ಅವ್ನಿಗೆ ಊಟ ತಿಂಡಿಗೆಲ್ಲ ಕಷ್ಟ ಆಗ್ತೈತೆ ಅಂತ ಅಂದ್ಬಿಟ್ಟು. ಮತ್ತು ಇಲ್ಲಿದ್ರು ನನಗೂ ಏನೂ ಕೆಲಸ ಇಲ್ಲ, ಪೇಂಟ್ ಎಲ್ಲ ಮುಗಿದ್ಮೇಲೆ ನನ್ನ ಕೆಲಸ ಇರೋದು, ಬಂದಿಲ್ಲಿ ತೊಳೆಯೋದು ಬೆಳಗೋದು. ಹಂಗಾಗಿ ಶಿವ ಅವರಮ್ಮ ನೀರು ಹಿಡಿಯೋದು, ಬಾಗ್ಲಲ್ಲಿ ಬಗ್ಸೋದು, ಹಿಡಿಯೋದು ಬಗ್ಸೋದು, ಹಿಡಿಯೋದು ಬಗ್ಸೋದು, ದೊಡ್ಡದಾಗಿ ಒಂದು ರಂಗೋಲಿ ಹಾಕ್ಬಿಡೋದು, ಒಳಗಡೆ ಮಾತ್ರ ಕ್ಲೀನ್ ಮಾಡ್ಕೊಳ್ಳಲ್ಲ. ಹಿಂಗೆ ಆಗ್ಬಿಟ್ಟೈತೆ ಫ್ರೆಂಡ್ಸ್ ಅವ್ರದ್ದು. ಈಗ ಏನು ಅಡುಗೆ ಮಾಡ್ತಾರೆ, ಓಡಾಡ್ತಾರೆ, ಕೋಳಿಗಳವೆ ಅಷ್ಟೇ ಅವರು ಬಳಸೋದು. ಒಳಗಡೆ ಏನು ಕ್ಲೀನಿಂಗು ಅದು ಇದು ಕಸ ಸಹ ಗುಡ್ಸೋಕೆ ಹೋಗಲ್ಲ, ಹಂಗೆ ಬಿಟ್ಬಿಟ್ಟವ್ರೆ. ಏನಾದರೂ ಮಾಡ್ಕೊಳ್ಳಿ ಬಿಡಿ ಫ್ರೆಂಡ್ಸ್, ಅವ್ರ ಮನೆ ಅವ್ರ ಇಷ್ಟ, ನಾವು ಯಾಕೆ ಮಾತಾಡೋದು. ಮಸಿ ಪಾತ್ರೆಗಳು ಉಜ್ಬೇಕಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಫ್ರೆಂಡ್ಸ್. ಕೈಯೆಲ್ಲ ಮಸಿ ಆಗ್ತೈತೆ, ಅದೇ ಹಿಂಸೆ. ನನಗೆ ಮಸಿ ಪಾತ್ರೆ ತೊಳೆಯೋಕೆ ಸಿಕ್ಕಾಪಟ್ಟೆ ಇಷ್ಟ, ಆದರೆ ಕೈ ಮಸಿ ಆಗ್ತೈತೆ. ಅವಾಗ ಏನು ಮಾಡ್ತೀನಿ ಅಂದರೆ ಬಟ್ಟೆ ಸೋಪ್ ಎತ್ಕೋತೀನಿ, ಬೂದಿ ಎತ್ಕೋತೀನಿ, ಎರಡು ಮಿಕ್ಸ್ ಮಾಡಿಬಿಟ್ಟು ನಾನ್ ಸ್ಟಾಪಾಗಿ ತೊಳಿತಾ ಇರೋದೆ. ಮನೆ ಹತ್ರ ಮಧ್ಯಾಹ್ನ ತನಕ ನೀರು ನಾನ್ ಸ್ಟಾಪಾಗಿ ಬರ್ತೈತೆ ಫ್ರೆಂಡ್ಸ್. ಹಂಗಾಗಿ ಬೆಳಗ್ಗೆ ಟೈಮು ಎಲ್ಲ ಕೆಲಸಗಳು ಮುಗಿಸ್ಕೊಬಿಡ್ತಾರೆ ಈ ಕಡೆ ಎಲ್ಲ. ನಾನು ಪಾತ್ರೆಗಳೆಲ್ಲ ತೊಳೆದಿಟ್ಟು ಕಷ್ಟಪಟ್ಟು ರೆಡಿ ಅದೇ. ಈ ಥರ ಪಾಚಿ ಎಲ್ಲ ಇದ್ದರೆ ಮುಖ ತೊಳೆಯೋಕ್ಕೂ ಒಂಥರ ಆಗ್ತಿದೆ ಫ್ರೆಂಡ್ಸ್ ನನಗೆ.
ಇವತ್ತು ಮೂರನೇ ದಿನ, ಇನ್ನೂ ಇದ್ದರೆ ಇನ್ನೂ ಎರಡು ದಿನ ಇಲ್ಲೇ ಇರಬೇಕಾಗ್ತೈತೆ. ಅದಕ್ಕೆ ನಾನು ಹೊರಡ್ತಾ ಇದ್ದೀನಿ ಫ್ರೆಂಡ್ಸ್. ಶಿವ ಕೆಲಸ ಮುಗಿಸ್ಕೊಂಡು ಬರಲಿ. ಅಲ್ಲಿ ಟಾಮು ಒಬ್ಬನೇ ಅವನೇ, ಅವ್ನಿಗೆ ಊಟ ತಿಂಡಿಗೆಲ್ಲ ಕಷ್ಟ ಆಗ್ತೈತೆ. ಅದಕ್ಕೆ ನಾನು ಹಿಂಗೆ ಹೋಗ್ತಾಯಿದ್ದೀನಿ ಫ್ರೆಂಡ್ಸ್. ಬಸ್ಸಿಗೆ ಹತ್ತಿಸ್ಕೋತಾರೋ ಇಲ್ಲೋ ಅದೇ ಭಯ ಆಗ್ತೈತೆ. ಆಧಾರ್ ಕಾರ್ಡು ಮರ್ತ್ಬಿಟ್ಟು ಬಂದಿದ್ದೀನಿ. ಗೌರ್ಮೆಂಟ್ಗೆ ಇವತ್ತು ನನ್ನಿಂದ ತುಂಬ ಹೆಲ್ಪ್ ಆಗ್ತೈತೆ. ಓಕೆ ಫ್ರೆಂಡ್ಸ್, ಈ ಲಗೇಜ್ಗಳೆಲ್ಲ ಶಿವನೇ ತರ್ತೈತೆ, ನೆನ್ನೆ ಪ್ಯಾಕ್ ಮಾಡಿ ಇಟ್ಟಿರೋವು. ನಾವು ಹೊರಡೋಣ ಬನ್ನಿ ಫ್ರೆಂಡ್ಸ್. ಮೊದಲು ಟಾಮನ್ ನೋಡೋಣ. ಇಲ್ಲಿ ಟೈಲ್ಸ್ ಹಾಕೋದೈತೆ. ಆ ಅಣ್ಣನ ಟೈಲ್ಸ್ ಹಾಕೋರೋ ಐದು ಗಂಟೆ ಮೇಲೆ ಬರ್ತಾರಂತೆ ಸಂಜೆ. ಕಾಯ್ಕೊಂಡು ಕುಂತ್ರೆ ನಮ್ಮ ಟಾಮು ಏನಾಗ್ತಾನೋ ಏನೋ, ಅದಕ್ಕೆ ನಾನು ಹೊರಡ್ತೀನಿ ಫ್ರೆಂಡ್ಸ್. ಚೆನ್ನಾಗಿ ಕಾಣಿಸ್ತಾ ಇದ್ದೀನಪ್ಪ, ಓಲೆ ಹಾಕ್ತೀರ ಹೋಗ್ತಾ ಇದ್ದೀನಿ. ಲೂಸ್ ಏರಿಗೆ ಮಾತ್ರ ಆ ಥರ ಓಲೆ ಸೆಟ್ ಆಗ್ತೈತೆ ಫ್ರೆಂಡ್ಸ್.
ಏನು ಮಾಡ್ದೆ ಬಣ್ಣ?
ಐತೆ ಇಕ್ಕೊಂಡಿದ್ದೀನಿ, ಚೆನ್ನಾಗಿ ಕಾಣಿಸಲ್ಲ.
ಯಾಕೆ ಹೊಡೆದ?
ಈ ಥರ ತಲೆಗೆ ಎಣ್ಣೆ ಹಾಕ್ಕೊಂಡು ಗಾಡೀಲಿ ಹೋಗ್ತೀನಿ ಅನ್ನೋ ಜೋಶಲ್ಲಿ ತಲೆಗೆ ಎಣ್ಣೆ ಹಾಕೊಂಡೆ ಫ್ರೆಂಡ್ಸ್. ಹೆಲ್ಮೆಟ್ ಹಾಕೊಂಡು ಹೋಗ್ತೀನಿ, ಯಾರಿಗೂ ಕಾಣಿಸಲ್ಲ ಎಣ್ಣೆ ಹಾಕಿರೋದು ಅಂತ. ಈಗ ಇಡೀ ಬೆಂಗಳೂರೇ ನೋರಂಗಾಗೋಯ್ತು. ನಮ್ಮ ಹೆಣ್ಮಕ್ಳಿಗೆ ಎಣ್ಣೆ ಹಾಕ್ಬಿಟ್ಟು ಆಚೆ ಓಡಾಡ್ಬೇಕಂದ್ರೆ ಏನೋ ಒಂಥರ ಫೀಲು. ಅದಕ್ಕೆ ನಾನು ಗೋಲ್ಡ್ ಓಲೆನೇ ಹಾಕೊಬರ್ಬೇಕು ಫ್ರೆಂಡ್ಸ್, ಡೈಲಿ ಯೂಸ್ದು. ಡ್ರೆಸ್ಸು ಮ್ಯಾಚಿಂಗು ಮ್ಯಾಚಿಂಗು ಅಂದ್ಬಿಟ್ಟು ಈ ಬಾಳ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಕಾಣಿಸ್ತೈತಪ್ಪ ಈ ಥರ ಜಡಗಿ ಓಲೆ.
ಯಾವ ಚಿಂದ
ಫ್ರೆಂಡ್ಸ್, ಈಗಲೇ ಹೆವಿ ಖರ್ಚು ಅಂಥದ್ರಲ್ಲಿ ಇದಾಕ್ಸಿದ್ರು ಓಕೆ. ಇದು ನಾನೇ ಹೇಳಿದ್ದು ಆಂಜನೇಯ ಸ್ವಾಮಿ ಮಾದೇಶ್ವರದ ಹಾಕ್ಸೋದ.
ಬರೋದಲ್ಲ
ಸ್ವೀಟ್ ಬೇರೆ ಹಾಕ್ಸ್ಕೊಬಂದವ್ರೆ ಯಜಮಾನ್ರು ನೆನ್ನೆ
ನನ್ನೆಲ್ಲ ಮೊನ್ನೆ.
ಮೊನ್ನೆ. ಹ್ಞೂ ಏನೋ ಮಾಡಪ್ಪ, ಅಲ್ಲಿ ನನ್ನ ಹೆಸರು ಹಾಕ್ಸು ಅಂದರೆ ಹಾಕ್ಸಿಲ್ಲ ಫ್ರೆಂಡ್ಸ್. ಇರಲಿ ಇರಲಿ, ಇದು ಶಿವರ್ ತಮ್ಮದು ಫ್ರೆಂಡ್ಸ್. ಬಾಯ್ ಬಾಯ್, ಯಾರೂ ಇಲ್ಲ ಬಾಯ್ ಬಾಯ್ ಹೇಳೋಕ್ಕೆ, ಎಲ್ಲ ತೋಟ ತಕೋಗವ್ರೆ. ನಾನು ಹೋಗ್ತೀನಿ ಆಮೇಲೆ ನೀನು ಬಾ ಅಂದ ತಕ್ಷಣ ಶಿವಮೊಗ್ಗದಲ್ಲಿ ಏನು ಖುಷಿ ಅಂತೀರಾ ಫ್ರೆಂಡ್ಸ್. ಒಂದೇ ಸೆಕೆಂಡಲ್ಲಿ ಫ್ಲೈಟಲ್ಲಿ ಕರ್ಕೊಂಡು ಹೋದಾಗೆ ಕಾನ್ಪುರ್ ಕರ್ಕೊಂಡು ಹೋಗ್ಬಿಡ್ತು. ಬಸ್ ಹತ್ತಿಸ್ತೀನಿ, ನೀನು ಹೋಗು ನೀನು ಹೋಗು ಅಂತ. ಅದು ಏಳೆಂಟು ವರ್ಷ ಆಗುತ್ತೆ ನನ್ನ ಹೆಂಡ್ತಿ ಈ ಕಡೆ ಓಡಾಡಿ, ಏನಾಗ್ತಾಳೋ ಏನೋ ಚಿಂತೆ ಇಲ್ಲ. ಸರಿ ಹೋಗ್ಲಿ ಬಾ ನಾಷ್ಟ ಮಾಡ್ಕೊಂಡು ಹೋಗ್ವೆ ಅಂದ್ಬಿಟ್ಟು ವಾಸು ಹೋಟ್ಲಿಗೆ ಬಂತು ಫ್ರೆಂಡ್ಸ್. ಕರ್ಕೊಂಡು ಬಂತು, ಖುಷಿಯಾಗೋಯ್ತು. ಇಲ್ಲಿ ಮೊದಲು ಬರೀ ದೋಸೆ ಮಾತ್ರ ಸಿಗ್ತಾಯಿತ್ತು ಫ್ರೆಂಡ್ಸ್, ಸಖತ್ತಾಗಿ ಮಾಡ್ತಾರೆ. ಈಗ ಎಲ್ಲ ಥರ ಟಿಫನ್ಗಳು ಸ್ವೀಟ್ಗಳು ಸಿಗ್ತವೆ. ಮಸಾಲೆ ದೋಸೆ ನೋಡಿದ್ರೆ ಬಾಯಲ್ಲಿ ನೀರೇ ಬರ್ತೈತೆ, ಆದರೆ ತಿನ್ನಂಗಿಲ್ವೇ. ಬಸ್ಸಲ್ಲಿ ಹೋಗ್ಬೇಕಾದ್ರೆ ಮಸಾಲೆ ದೋಸೆ ತಿಂದರೆ ವಾಮಿಟ್ ಆಗ್ತೈತೆ ಅಂದ್ಬಿಟ್ಟು ಪಲಾವ್ ತಗೊಂಡು ಅದನ್ನೇ ಹೊಟ್ಟೆ ತುಂಬ ತಿಂದೆ. ಶಿವನ ಟಿಫನ್ ಮಾಡೋಂದೆ, ಬೇಡ ನಾನು ನಮ್ಮ ಫ್ರೆಂಡ್ಸ್ ಜೊತೆ ತಗೊಂಡು ನಾನು ಜಾಲಿಯಾಗಿ ತಿಂತೀನಿ ಅಂದ್ಬಿಟ್ಟು. ಏನು ಜಾಲಿನೋ ಏನೋ ಏನೋ ನಡೀತಾ ಇದೆ ಶಿವ ಜೀವನದಲ್ಲಿ, ಆದರೆ ನನಗೆ ಅದು ಅರ್ಥ ಆಗ್ತಾ ಇಲ್ಲ. ಏನೋ ಮಾಡ್ಕೊಳ್ಳಿ ಫ್ರೆಂಡ್ಸ್, ಹೋಗ್ಲಿ ನನ್ನ ಸಮಾಧಾನಕ್ಕೆ ಒಂದು ಕಪ್ಪು ಕಾಫಿ ಟೀ ಯಾರೋ ಕುಡಿಯಪ್ಪ ಅಂದೆ. ಸರಿ ಟೀ ಕುಡಿತೀನಿ ಅಂತ ಅವಣ್ಣ ಬಟ್ಟೆನಲ್ಲಿ ಹಿಂಡಿ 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 ಟೀ ಮಾಡಿ ರೆಡಿ ಮಾಡಿಕೊಡ್ತು. ನಾನು ಅಲ್ಲಿ ನೋಡಿದ ತಕ್ಷಣ ಯಪ್ಪ ಲೈಫಲ್ಲಿ ಹೋಟ್ಲಲ್ಲಿ ಟೀ ಕುಡಿಬಾರ್ದು ಅಂತ ಫಿಕ್ಸ್ ಆಗಿಬಿಟ್ಟೆ. ಶಿವ ಮಾತ್ರ ಚಪ್ಪರ್ಸ್ಕೊಂಡು ಸೂಪರ್ ಆಗೈತೆ ಅಂತ ಕುಡೀತು. ಆಮೇಲೆ ನನ್ನ ಬಸ್ ಸ್ಟಾಪಿಗೆ ಬಸ್ ಹತ್ಸ್ತೀನಿ ಬಾ ಅಂತ ಬಂತು. ಏಳು ಎಂಟು ವರ್ಷ ಆಯಿತು ನನ್ನ ಹೆಂಡತಿ ಈ ಕಡೆ ಎಲ್ಲ ಓಡಾಡಿ ಬಸ್ಸಲ್ಲಿ ಹೋಗಿ, ಏನಾಗ್ತಾಳೋ ಅನ್ನೋ ಒಂದು ಭಯ ಇಲ್ಲ ಫ್ರೆಂಡ್ಸ್. ನಾನು ಹೋಗ್ತೀನಿ ಬಸ್ಸಲ್ಲಿ ಅಂದ ತಕ್ಷಣ ಒಂದೇ ಕಾಲಲ್ಲಿ ಫ್ಲೈಟಲ್ಲಿ ಕರ್ಕೊಬಂದಂಗೆ ಕರ್ಕೊಬಂತು. ಕನಕಪುರ ಬಸ್ ಸ್ಟಾಪು ಮುಂದೆಗಡೆ ಇತ್ತು ಫ್ರೆಂಡ್ಸ್. ನಾನು ಇಲ್ಲಿದ್ದಾಗ ಈ ಕಡೆ ಎಲ್ಲ ಓಡಾಡಿದಾಗ ಈಗ ಎಷ್ಟು ದೊಡ್ಡದಾಗ್ಬಿಟ್ಟೈತೆ. ಎಲ್ಲಿ ಯಾವ ಊರು ಇಂಪ್ರೂವ್ ಆಗೈತೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಕನಕಪುರ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡವ್ರೆ. ಎಲ್ಲ ಗೌರ್ಮೆಂಟ್ ಜಾಗಗಳು ನೀಟಾಗಿ ಕ್ಲೀನಾಗಿ ದೊಡ್ಡದಾಗಿ ಸಖತ್ತಾಗಿ ಮಾಡವ್ರೆ ನೋಡಿ. ಈ ಕಡೆ ಎಲ್ಲ ಪಾರ್ಕಿಂಗ್ ಜಾಗಗಳು ಎಲ್ಲ ನೀಟಾಗೈತೆ. ಆಮೇಲೆ ಹೆಂಗಿರೋ ಆಧಾರ್ ಕಾರ್ಡ್ ತಂದಿಲ್ವಲ್ಲ, ಗೌರ್ಮೆಂಟಿಗೆ ದುಡ್ಡಾರ ಕೊಡೋಣ ಅಂದ್ಬಿಟ್ಟು ಶಿವ ಹತ್ರ ದುಡ್ಡು ಇಸ್ಕೊಂಡು ಬಸ್ಸು ಕಾದು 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 ಅರ್ಧ ಗಂಟೆ ಆದಮೇಲೆ ಬಸ್ ಸಿಕ್ತು. ಶಿವ ಮೈಂಡಲ್ಲಿ ಖುಷಿನೋ ಖುಷಿ, ಬಟರ್ಫ್ಲೈಗಳು ಹಂಗೆ ಹಾರಾಡ್ತವೆ, ಹೆಂಡ್ತಿನ ಕಳಿಸ್ತಾ ಇದ್ದೀನಿ ಅನ್ನೋ ಜೋಶಲ್ಲಿ. ನನ್ನ ಮುಖ ನೋಡಿದ್ರೆ ಬಾಡೋಗೈತೆ.
ಮಾರ್ಕೆಟ್.
ಮಾರ್ಕೆಟ್ ಬಸ್ ಹತ್ತಿದ್ರೆ ನನ್ನ ಯೋಗ್ಯತೆಗೆ ಒಂದು ಸೀಟ್ ಸಿಕ್ಕೋದು ಬೇಡವಾ? ಇನ್ನೇನು ಮಾರ್ಕೆಟ್ ಎರಡು ಕಿಲೋಮೀಟ್ರ್ ಐತೆ ಅನ್ನೋಂಗೆ ಸೀಟ್ ಸಿಕ್ತು ಫ್ರೆಂಡ್ಸ್. ನಿಂತ್ಕೊಂಡೇ ಹೋಗಿದ್ದೆ, ಎರಡು ಅವರ್ ಜರ್ನಿ ಸಾಕಾಗೋಯ್ತು ನನಗಂತೂ. ಇವತ್ತು ಸಿಕ್ಕಾಪಟ್ಟೆ ಯಾರ ಮುಖ ನೋಡೋದೋ ಗೊತ್ತಿಲ್ಲ, ತಲೆ ಕೆಟ್ಟೋಯ್ತು. ಆಮೇಲೆ ಮಾರ್ಕೆಟಲ್ಲಿ ಇಳ್ಕೊಂಡೆ. ಇಲ್ಲಿ ಗಂಡ ಹೆಂಡ್ತಿ ಜೊತೆ ಹಾಕ್ಕೊಂಡು ಹೋಗ್ತಾಯಿದ್ರು. ಸ್ವಲ್ಪ ನೋಡಿ ಹೊಟ್ಟೆ ಉರ್ಕೊಂಡು ಕಣ್ಣಾಕ್ತೆ, ನಮ್ಮ ಜೀವನದಲ್ಲಿ ದೇವ್ರು ಯಾಕೆ ಈ ಸೀನ್ಗಳೆಲ್ಲ ಡಿಲೀಟ್ ಮಾಡ್ಬಿಟ್ಟ ಅಂತ ಅಂದ್ಕೊಂಡು ಆಮೇಲೆ ಸಮಾಧಾನ ಮಾಡ್ಕೊಂಡೆ, ನಮಗೂ ಒಳ್ಳೆ ದಿನ ಬರ್ತೈತೆ ಅಂದ್ಬಿಟ್ಟು. ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಅಲ್ದಾಡ್ತಾ ಇದ್ದೀನಿ. ಮಾರ್ಕೆಟ್ ನೋಡಿದ್ದೆ ಎಷ್ಟೊತ್ತು ದಿನ ಆಗೋಗಿತ್ತು ಫ್ರೆಂಡ್ಸ್, ನಾನು ಗೊತ್ತೇ ಆಗಲಿಲ್ಲ. ಆಮೇಲೆ ಅಲ್ಲಿ ನಿಂತಿರೋ ಆ ಅಣ್ಣಂದ್ರನ್ನ ಕೇಳಿದೆ, ಬಸ್ ಸ್ಟಾಪ್ ಎಲ್ಲಿ ಅಂತ. ಹಿಂಗೇ ಸೀದಾ ಹೋಗಮ್ಮ ಅಂತಂದರು. ಸದ್ಯ ನಡ್ಕೊಂಡದೆ ಅಲ್ಲಿ ಸ್ವಾಮೀಜಿಗಳಿದ್ರು, ಆಶೀರ್ವಾದ ತಗೊಳ್ಳೋಣ ಅಂತ ನೋಡಿದೆ. ಸ್ವಾಮೀಜಿಗಳು ನಾನು ನಂಬಲ್ಲ ಅಂದ್ಬಿಟ್ಟು ಸೈಡಿಗೆ ಬಂದ್ಬಿಟ್ಟೆ. ಇಲ್ಲಂತೂ ಸುಮಧುರ ಸ್ಮೆಲ್ಗಳು ಫ್ರೆಂಡ್ಸ್. ಯಪ್ಪ ದೇವ್ರೇ, ಜನಗಳು ಹೆಂಗೆ ಓಡಾಡ್ತಾರೋ ಏನೋ. ನನ್ನ ಪುಣ್ಯಕ್ಕೆ ಇಲ್ಲಿಂದ ಡೈರೆಕ್ಟಾಗಿ ನಮ್ಮ ಸ್ಟಾಪ್ಗೆ ಬಸ್ ಸಿಕ್ಬಿಡೋದಾ, ಫುಲ್ ಖುಷಿ ಆಯಿತು. ಕಿಟಕಿ ಪಕ್ಕ ಸೀಟ್ ಸಿಕ್ಕಿದ್ರೆ ಅಂತೂ ಹಂಗೆ ಬ್ರೇಕ್ ಡ್ಯಾನ್ಸ್ ಮಾಡ್ಬಿಡೋಣ ಅನ್ನೋಷ್ಟು ಖುಷಿ ಆಗ್ತೈತೆ. ದುಡ್ಡು ಕೊಟ್ಟು ಟಿಕೆಟ್ ತೊಗೋಬೇಕಾದ್ರೂ ಸ್ವಲ್ಪ ಬೇಜಾರಾಗ್ತೈತೆ. ಇದು ಅಷ್ಟೇ ಫ್ರೆಂಡ್ಸ್, ಏಳೆಂಟು ವರ್ಷಗಳ ಹಿಂದೆ ನಾನು ಬಂದಾಗ ಇದೇನೂ ಇರಲಿಲ್ಲ ಫ್ರೆಂಡ್ಸ್, ಎಲ್ಲ ಹೊಸ್ದಾಗಿ ಕಟ್ಟಿರೋದು, ಎಲ್ಲ ಉದ್ಧಾರ ಆಗ್ಬಿಟ್ಟೈತೆ ಪ್ರಪಂಚ. ನಾನೇ ಹಿಂಗೆ ಉಳ್ಕೊಬಿಟ್ಟಿದ್ದೀನಿ. ಆಮೇಲೆ ನಮ್ಮ ಸ್ಟಾಪ್ ಬಂದು ಇಳ್ಕೊಂಡ್ಮೇಲೆ ಸಮಾಧಾನ ಆಯಿತು ನನಗಂತೂ.
ಫೈನಲಿ ರೀಚ್ ಆದೆ ಫ್ರೆಂಡ್ಸ್. ಈಗ ಟೈಮ್ ಬಂದು ಒಂದು ಗಂಟೆ ಫ್ರೆಂಡ್ಸ್. ಕರೆಕ್ಟಾಗಿ ಎಂಟು ಗಂಟೆಗೆ ಹಳ್ಳಿ ಬಿಟ್ಟಿದ್ದು, ಒಂದು ಗಂಟೆ ಬಂದಿದ್ದೀನಿ. ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಒಂದು ಐದು ಅವರ್ ಜರ್ನಿ ಫ್ರೆಂಡ್ಸ್ ಬಸ್ಸಲ್ಲಿ. ಯಪ್ಪ, ನಾನು ಏನಾಗಬೇಡ. ಆಲೂ ಬಿಸ್ಕೆಟ್ ಎಲ್ಲ ತೊಗೊಂಡಿದ್ದೀನಿ ಫ್ರೆಂಡ್ಸ್ ಟಾಮುಗೆ. ಅವ್ನಿಗೊಂದು ಸ್ವಲ್ಪ ಆಲೂ ಬಿಸ್ಕೆಟ್ ಕೊಟ್ಬಿಟ್ಟು ಮಲಗ್ಬಿಡ್ತೀನಿ. ಆಮೇಲೆ ಎದ್ದು ಅಡುಗೆ ಮಾಡ್ತೀನಿ. ಸಾಕಾಗೋಯ್ತಪ್ಪ.
ಸರಿ ಬಾ, ಸರಿ ಬಾ, ಸುಸ್ತಾಗೈತೆ, ಮನೆ ಒಳಗೆ ಹೋಗೋಣ ಬಾ. ಇವನೇ ಹಿಂಗಾಡ್ತಾವನೆ, ಯಪ್ಪ ಪರ್ಚಾಕ್ಬಿಟ್ಟ. ಸರಿ ನಡಿ, ಮನೆ ಒಳಗೆ ಹೋಗೋಣ. ಅಯ್ಯೋ ಬಾರೋ, ಸಮಾಧಾನ ಮಾಡ್ಕೊಂಡು ಬಾರೋ. ಮೂರು ದಿನಗಳ ನಂತರ ನಮ್ಮ ಮನೆ ಫ್ರೆಂಡ್ಸ್. ತಿಂದಿಲ್ಲ, ಊಟ ಹಾಕವ್ರೆ. ಯಾಕೋ ಯಾರಾದರೂ ಊಟ ಹಾಕಿದ್ರೆ ತಿನ್ನಲ್ಲ ಫ್ರೆಂಡ್ಸ್, ನಾನು ಹಾಕಿದ್ರೇನೆ ತಿನ್ನೋದು. ವಾವ್, ಕೊತ್ತಂಬರಿ. ಕೊತ್ತಂಬರಿ ನೋಡುವ ಸಮಯವಲ್ಲ, ಮಲಗುವ ಸಮಯ. ಬಪ್ಪ ಬಾ, ಊಟ ಎಲ್ಲ ಬಿಟ್ಟು ನೀನು. ನಾನು ಹೋದಾಗಿಂದ ನಿದ್ದೆನೇ ಮಾಡಲಿಲ್ಲ ಅನ್ನೋ ಥರ ಬಿಲ್ಡಪ್ ಕೊಟ್ಕೋತಾ ಅವನೇ. ಮಲ್ಕೋ, ಆಮೇಲೆ ನಾವಿಬ್ಬರು ಡೀಪಾಗಿ ಡಿಸ್ಕಸ್ ಮಾಡೋಣ ಕಷ್ಟ ಸುಖನ. ನಾಲ್ಕು ದಿನದಿಂದ ಏನೇನು ನಡೀತು ಎಲ್ಲ ಹೇಳುವಂತೆ, ಆಯಿತಾ? ರಾತ್ರಿ ರಾತ್ರಿನೇ ಈ ಥರ ಹಾಕ್ಸಿರೋದು ಫ್ರೆಂಡ್ಸ್. ಟೈಲ್ಸು ಈ ಥರ ಕಾಣ್ತಿದೆ, ರಂಗೋಲಿ ಹಾಕ್ಕೊಂಡ್ರೆ ಕಾಣಿಸಲ್ಲ, ಆದರೆ ಏನು ಮಾಡೋಕ್ಕಾಗಲ್ಲ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್, ನಾಳೆ ಸಿಗ್ತೀನಿ, ಬಾಯ್ ಬಾಯ್.